ಗೆ ತಾಲೂಕಿನ ಮುಳಬಾಗಿಲು ತಾಲೂಕಿನ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ಹೇಳ್ತಾ, ಇವತ್ತೊಂದು ದಿನ ಕೂಡುಮಲೈ ವಿನಾಯಕನ ಒಂದು ಸನ್ನಿಧಿಯಲ್ಲಿ ವಿಜಯೋತ್ಸವ ಹೋಮವನ್ನ ಕೋನನ್ಕುಂಟೆ ಮಂಜು ಮತ್ತು ನಾವೆಲ್ಲ ಸ್ನೇಹಿತರು ಇಲ್ಲೊಂದು ಹೋಮವನ್ನು ಮಾಡಬೇಕು. ಈ ಹೋಮದಿಂದ ಏನು ಮುಂಬರುವ ಕರ್ನಾಟಕ ರಾಜ್ಯದಲ್ಲಿ ನಡೆಯಲು ನಡೆಯಲು ನಡೆಯತಕ್ಕಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳು ವಿಜಯ ಭೇರಿ ಬಾರಿಸ್ಬೇಕಂತ ಈ ಒಂದು ಸನ್ನಿಧಾನದಲ್ಲಿ ದೇವಮೂಲೆ ಏನಿದೆ, ಕರ್ನಾಟಕ ರಾಜ್ಯಕ್ಕೆ ದೇವಮೂಲೆ ಅಂತ ಏನು ಮೂಡಲು ಬಾಗಿಲನ್ನು ಕರೀತಾರೋ ಈ ಮೂಡಲು ಬಾಗಿಲಿಂದ ವಿದೇಶ ಹೋಮವನ್ನು ಹಮ್ಮಿಕೊಂಡು ಎಲ್ಲ ಮುಂಬರುವ ಎಲ್ಲ ಚುನಾವಣೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಒಳಿತು ಮಾಡಲಿ. ಈ ಒಂದು ಹೋಮದಿಂದ ಎಲ್ಲರೂ ಸಹ ವಿಜಯ ಭೇರಿಯನ್ನು ಬಾರಿಸಬೇಕಾಗಿ ಈ ಒಂದು ಹೋಮವನ್ನ ಹಮ್ಮಿಕೊಂಡಿದ್ದೀವಿ. ಕೋಲಾರ ಒಂದು ಲೋಕಸಭಾ ಮೀಸಲು ಕ್ಷೇತ್ರಕ್ಕೆ ಎಲ್ಲರೂ ಆಕಾಂಕ್ಷಿಗಳಾಗಿದ್ದಾರೆ. ಅದನ್ನ ಹೈಕಮಾಂಡ್ ಅವರು ಯಾರು ಅಂತ ತೀರ್ಮಾನ ತಕೊಂಡ್ರೆ ಅದಕ್ಕೆಲ್ಲರೂ ನಾವೆಲ್ಲ ಬದ್ಧವಾಗಿ ಕೆಲಸ ಮಾಡಬೇಕಾಗುತ್ತೆ. ಆಕಾಂಕ್ಷಿಗಳಂತ ಒಬ್ರು ಇರಲ್ಲ, ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಎಲ್ಲರಿಗೂ ಒಂದು ಟಿಕೆಟ್ ಹಂಚಿಕೆ ಆಗಲ್ಲ. ಆದ್ರೂ ಸಹ ಜಾತ್ಯತೀತ ಪಕ್ಷಗಳಲ್ಲಿ ಏನು ಜಾತ್ಯತೀತ ಮೌಲ್ಯಗಳಲ್ಲಿ ನಂಬಿಕೆಯನ್ನು ಕಾಂಗ್ರೆಸ್ ಪಕ್ಷ ಇಟ್ಟಿದೆಯೋ, ಯಾರಿಗಾದ್ರೂ ಹೈಕಮಾಂಡ್ ಇಂದ ಟಿಕೆಟ್ ಬಂದ್ರೆ, ಕಾಂಗ್ರೆಸ್ ಪಕ್ಷದ ಒಂದು ಬಿ ಫಾರಂ ಬಂದ್ರೆ ಅವ್ರಿಗೆಲ್ಲರೂ ಸಹ ನಮ್ಮೆಲ್ಲ ನಾಯಕರು ನಾವು ಎಲ್ಲರೂ ಸಹ ಆ, ಮಾಡ್ತೀವಿ. ನಮ್ ರಾಹುಲ್ ಗಾಂಧಿ ಅವರು ಏನು ಮಣಿಪುರದಿಂದ ಮುಂಬೈಗೆ ಆ ಜೋ ನ್ಯಾಯ ಜೋಡೋ ಯಾತ್ರೆಯನ್ನು ಏನು ಹಮ್ಮಿಕೊಂಡಿದ್ದಾರೋ, ಈ ಒಂದು ಯಾತ್ರೆ ಫಲಪ್ರದವಾಗಲಿ, ಹೆಚ್ಚಿನ ಯಶಸ್ಸನ್ನು ಭಾರತ ಜೋಡೋ ಯಾತ್ರೆಯಲ್ಲಿ ಯಾವ ತರ ಯಶಸ್ಸು ಸಿಕ್ತೋ ಅದೇ ತರಹ ಈ ಒಂದು ಯಾತ್ರೆ ಕೂಡ ಯಶಸ್ಸನ್ನು ಸಿಗ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಈ ಒಂದು ಗಣೇಶನ ಆ ಸನ್ನಿಧಾನದಲ್ಲಿ ನಾವು ಬೇಡ್ಕೊಳ್ತೀವಿ.